ಮಲ್ಲೇಶ್. ಓಕೆ,
ಗಾನ ಗಂಧರ್ವ ಗಾಯನ ಲೋಕ ಹಾಗೂ ಕರ್ನಾಟಕ ಯೂತ್ ವೆಲ್ಫೇರ್ ಅಸೋಸಿಯೇಷನ್ ಪರವಾಗಿ ಜೀವನ ಶ್ರೇಷ್ಠ ಸಾಧನ ರಾಜ್ಯ ಪ್ರಶಸ್ತಿಯನ್ನ ನೀಡಿ ಗೌರವವನ್ನು ಸಮರ್ಪಣೆಯನ್ನು ಮಾಡಲಾಗ್ತದೆ.
ನಿಮ್ಮ ಹೆಸರು ಹೇಳಿ. ಹಾಂ, ಕೂತ್ಕೊಳ್ಳಿ.
ಹಾಗೆ ಮಲ್ಲೇಶ್ ಸರ್, ಆರ್ಕೆಸ್ಟ್ರಾ ಕಲಾವಿದರಾದಂತಹ ಶ್ರೀಯುತ ಮಲ್ಲೇಶ್ ಸರ್ ಅವ್ರನ್ನ ವೇದಿಕೆ ಮೇಲೆ ಬರಮಾಡ್ಕೊಳ್ತಿದ್ದೇನೆ. Please welcome on the stage Mallesh sir.
ಕೊಡಿ ಮಲ್ಲೇಶ್ ಕೊಡಿ.
Mallesh ಬೇರೆ, ದಿನೇಶ್ ಬೇರೆ ಸರ್. ಹೌದೌದು.
ಬಿಡಿ. ಹಾ ಹೇಳಿ. ಹಾ, ಇದೆ ಇದೆ ಇದೆ. ದಿನೇಶ್ ಆಯ್ತಾ?
ಅಲ್ಲ, ದಿನೇಶ್ ಆಮೇಲೆ. ಮಲ್ಲೇಶ್ ಸರ್, ಚಂದ್ರಶೇಖರ್ ಸರ್ ಹಾಗೂ ರವಿ ನಾಯ್ಕ್ ಸರ್, ಮತ್ತೆ ನವೀನ್ ಬನ್ನಂಗಡಿ ಹಾಗೂ ಮುನಿರತ್ನ ಮೇಡಮ್ ಹಾಗೂ ಶೋಭಾ ಮೇಡಮ್ ರವರಿಗೆ ನಮ್ಮ ಕರ್ನಾಟಕ ಯೂತ್ ವೆಲ್ಫೇರ್ ಅಸೋಸಿಯೇಷನ್ನ ಪರವಾಗಿ ಜೀವನ ಶ್ರೇಷ್ಠ ಸಾಧನ ರಾಜ್ಯ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗ್ತಾ ಇದೆ. ದಯಮಾಡಿ ಎಲ್ಲರೂ ಕೂಡ ಒಂದು ಜೋರಾದ ಚಪ್ಪಾಳೆಯ ಮುಖಾಂತರ ಅವರಿಗೆ ನಾವು ಗೌರವ ಸಮರ್ಪಣೆಯನ್ನು ಮಾಡೋಣ.
ಹೌದಾ, ಸರಿ ಸರ್, ಆಯ್ತು ಕೊಡಿ. ಹಾಂ ಓಕೆ, ನೀವು ಕೊಟ್ಟು ಎಷ್ಟು? ಐದು ಮೂರು ಮೂರು ಆರು ನೋಡಿ, ಇಲ್ಲಿ ನೋಡಿ, ಬರ್ದಿರೋದಿದೆ, ಕೊಟ್ಬಿಡಿ. ಹಾಂ, ಮುನಿರತ್ನ ಅವ್ರು ಕೊಡಿ. ರವೀಂದ್ರ ಮುನಿರತ್ನ ಅವರು. ಹಾಂ, ಮುನಿರತ್ನ ಅವ್ರು ಕೊಡಿ. ಮುನಿರತ್ನ ಶೋಭಾ ಅವ್ರಿಗೆ, ಶೋಭಾ ಶೋಭಾ ಹಾಂ ಕೊಡಿ, ಶೋಭಾ. ಹಾಂ, ರವೀಂದ್ರ ರಾಜ್. ಹಾಂ ನೋಡಿ, ಕರ್ನಾಟಕ ಯೂತ್ ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ ಸೇವಾ ರತ್ನ ಯೋಧ ಪ್ರಶಸ್ತಿಯನ್ನ ನೀಡ್ತಾ ಇದ್ದೇವೆ. ಫೋಟೋ ಫೋಟೋ ಬನ್ನಿ, ಫೋಟೋ ಫೋಟೋ ಬನ್ನಿ, ಬನ್ನಿ ಈ ಕಡೆ ಫೋಟೋ ಬನ್ನಿ.
ರವಿನಾಯಕ್ ಈ ಕಡೆ ನೋಡಿ.
ಮೂಮೆಂಟ್ ಏನು ಕೊಡ್ಬೇಕು ಅವ್ರಿಗೆ? ಓಕೆ,
ಯಾಕೆ ಯಾರು ನಗ್ತಾನೆ ಇಲ್ಲ?
ಹಾಂ, ಕೊಡಿ.
ಎಲ್ಲ ಸೀರಿಯಸ್.
ಓಕೆ ಓಕೆನಾ? Next.
Thank you, thank you so much Mallesh sir ಹಾಗೂ ಚಂದ್ರಶೇಖರ್ ಸರ್ ಅವ್ರಿಗೆ.